Yoga, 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 yoga.
ಚಕ್ರಾಸನ ಮಾಡುವ ವಿಧಾನ. ಚಕ್ರಾಸನವನ್ನು ಎರಡು ವಿಧದಲ್ಲಿ ಮಾಡಬಹುದು. ಒಂದು, ಹಿಂದಕ್ಕೆ ಸೊಂಟವನ್ನು ಬಗ್ಗಿಸುತ್ತಾ ಕೈಗಳನ್ನು ನೆಲಕ್ಕೆ ಊರಿಯೂ ಮಾಡಬಹುದು. ಮತ್ತೊಂದು, ಬೆನ್ನಿನ ಮೇಲೆ ಮಲಗಿ ಸೊಂಟವನ್ನು ಕೈಗಳ ಮೇಲೆ ಸಪೋರ್ಟ್ ಮಾಡ್ತಾ ಮೇಲಕ್ಕೆ ಎತ್ತುತ್ತಾ ಕೂಡ ಮಾಡಬಹುದು. ಎಲ್ಲರೂ ಮಾಡಲು ಸುಲಭವಾಗುವಂಥ ವಿಧಾನವನ್ನೇ ಹೇಳುತ್ತೇನೆ. ನಿಮ್ಮ ಬೆನ್ನಿನ ಮೇಲೆ ಮಲಗಿಕೊಳ್ಳಿ. ಮೊಣಕಾಲನ್ನು ಮಡಿಚಿ ಪಾದಗಳನ್ನು ನೆಲಕ್ಕೆ ಊರಿ ಮಲಗಿ. ನಿಮ್ಮ ತಲೆಯ ಪಕ್ಕ ಭುಜಗಳ ಮೇಲ್ಭಾಗದಲ್ಲಿ ನಿಮ್ಮ ಎರಡೂ ಕೈಗಳನ್ನು ಬೆರಳುಗಳು ನಿಮ್ಮ ಭುಜಗಳ ಕಡೆಗೆ ಬರುವಂತೆ ಇಡಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಪಾದಗಳು ಮತ್ತು ಹಸ್ತಗಳ ಮೇಲೆ ಒತ್ತಡವನ್ನು ಹಾಕುತ್ತಾ ಇಡೀ ದೇಹವನ್ನು ಮೇಲಕ್ಕೆ ಎತ್ತಿ. ನಿಮ್ಮ ಹೊಟ್ಟೆ, ಸೊಂಟ ಎಲ್ಲವೂ ಮೇಲಕ್ಕೆ ಎತ್ತಿರುತ್ತದೆ. ನಿಮ್ಮ ಕೈಗಳು ಆದಷ್ಟು ನೇರವಾಗಿ ಇರಲಿ. ಅದೇ ಸ್ಥಿತಿಯಲ್ಲಿ 3ರಿಂದ 4 ಉಸಿರಾಟವನ್ನು ಮಾಡಿ.
Yoga, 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 yoga.